ವೀಕ್ಷಕರೇ ವೃಷಭ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಈ ಒಂದು ತಿಂಗಳಲ್ಲಿ ಬರ್ತಕ್ಕಂತಹ ಪರಿಪೂರ್ಣವಾಗಿರ್ತಕ್ಕಂತಹ ವಿಚಾರಗಳು ಲಾಭ ನಷ್ಟದ ಲೆಕ್ಕಾಚಾರಗಳು ಸುಖ ದುಃಖದ ಮಾಹಿತಿಗಳು ಎಚ್ಚರಿಕೆಯ ಪ್ರಭಾವಳಿಗಳು ಮತ್ತು ಯೋಗ ಇದೆಯಾ ನಿಮಗಿರುವಂಥ ಅಡೆತಡೆಗಳಿಗೆ ಪರಿಹಾರಗಳೇನು ಎಂತಹ ಯೂಸ್ಫುಲ್ ಆಗ್ತಕ್ಕಂತಹ ವಿಡಿಯೋ ಇದೆ ವಿಡಿಯೋದ ಕೊನೆಯಲ್ಲಿ ಅದ್ಭುತವಾಗಿರುವಂತಹ ಪರಿಹಾರಗಳನ್ನು ನೋಡಲಿಕ್ಕೆ ಸಿಗುತ್ತೆ ವಿಡಿಯೋ ಬಹಳ ಅಂದರೆ ಬಹಳ ಉಪಯೋಗ ಆಗುತ್ತೆ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಬೇಗ ಸ್ಟಾರ್ಟ್ ಮಾಡ್ಬಿಡೋಣ ಸಮಯನ ವ್ಯರ್ಥ ಮಾಡೋದು ಬೇಡ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಭಾಳ ದಿನಗಳಿಂದ ನೋಡ್ತಾ ಇದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ಜೊತೆ ಸಂಬಂಧಿಸಿರುವಂತ ಎಲ್ಲ ಮಾಹಿತಿಗಳು ಒಂದೇ ಕಡೆ ಒಂದೇ ಚಾನೆಲ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ ಇನ್ನು ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ವೃಷಭ ರಾಶಿಯವರ ಜನ್ಮ ನಕ್ಷತ್ರಗಳು ಕೃತಿಕಾ ನಕ್ಷತ್ರದ ಎರಡು ಮೂರು ಮತ್ತು ನಾಲ್ಕನೇ ಚರಣ ರೋಹಿಣಿ ನಕ್ಷತ್ರದ ನಾಲ್ಕು ಚರಣಗಳು ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರತಕ್ಕಂತಹ ವೃಷಭ ರಾಶಿ ಇಂತಹ ವೃಷಭ ರಾಶಿಯವರ ಒಂದು ಅದೃಷ್ಟ ಬಣ್ಣ ನೀಲಿ ಮತ್ತು ಬಿಳಿ ಆಗಿರುವಂಥದ್ದು ಆ ಅದೃಷ್ಟ ದೇವತೆ ಶ್ರೀ ಮಹಾಲಕ್ಷ್ಮಿ ತಾಯಿಯಾಗಿದ್ರೆ ಮಿತ್ರ ಮಿತ್ರರಾಶಿಗಳು ಮಕರ ಮತ್ತು ಕುಂಭರಾಶಿ ಆಗಿದೆ ಶತ್ರು ರಾಶಿ ಸಿಂಹ ಧನಸ್ಸು ಮತ್ತು ಮೀನರಾಶಿ ಆಗಿರುವಂಥದ್ದು ವೃಷಭ ರಾಶಿಯವರ ತಕ್ಷಣ ಕೇಳ್ಬೇಕಾ ದಯಾಮಯಿಗಳು ಯಾರಿಗೋ ಏನೋ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಮೊದಲು ಬಂದು ನಿಂತುಕೊಡ್ತಾರೆ ಅವರ ಹತ್ರ ಇಲ್ಲದೇ ಇದ್ರೂ ಕೂಡ ಅವರಿಗೆ ಸಹಾಯ ಮಾಡುವಂತಹ ಒಂದು ಗುಣ ಒಂದು ರೊಟ್ಟಿಯಲ್ಲಿ ಅರ್ಧ ರೊಟ್ಟಿ ಕೊಟ್ಟು ಊಟ ಮಾಡುವಂತಹ ತನ್ನ ಊಟದಲ್ಲೂ ಕೂಡ ಹಂಚಿ ತಿನ್ನುವಂತಹ ಕಲೆ ಅದು ವೃಷಭ ರಾಶಿಯವರಲ್ಲಿದೆ ವಿಧೇಯರಾಗಿರ್ತಕ್ಕಂಥದ್ದು ಬಹಳಷ್ಟು ಅನುಭಾವಿಗಳು ಜೀವನ ಅನ್ನುವಂಥದ್ದು ಬಹಳಷ್ಟು ಪಾಠವನ್ನು ಕಲಿಸಿರುವಂತಹ ಈ ವೃಷಭ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ನೋಡಿ ಈ ಹಣಕಾಸಿನ ವಿಚಾರಗಳಲ್ಲಿ ಬಹಳ ವಿಶೇಷವಾಗಿ ಏನೋ ಒಂದು ಹೊಸ ಕೆಲಸ ಮಾಡ್ತಾ ಇದ್ದೀರಿ ಹಣ ಅವಶ್ಯಕತೆ ಇದೆ ಯಾರಿಗೋ ದುಡ್ಡು ಕೊಡಬೇಕಾಗಿದೆ ಕೊಡ್ಲಿಕ್ಕೆ ಆಗತ್ತಾ ಇಲ್ಲ ಅನ್ನುವಂತ ಚಿಂತೆ ಯಾವುದೋ ಒಂದು ಮನೆಗೆ ಬೇಕಾಗಿರುವಂತ ವಸ್ತು ತಗೋಬೇಕಾಗಿದೆ ಶುಭ ಕಾರ್ಯಗಳನ್ನ ಮಾಡಬೇಕಾಗಿದೆ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಾಗಿದೆ ಊರಿಗೆ ಹೋಗ್ಬೇಕಾಗಿದೆ ಮಕ್ಕಳು ಮದುವೆ ತಯಾರಿ ಮಾಡ್ಕೋಬೇಕಾಗಿದೆ ಕೆಲ್ಸದ ತಯಾರಿ ಮಾಡ್ಕೋಬೇಕಾಗಿದೆ ಏನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಹಣಕಾಸಿನ ವಿಚಾರಗಳಿಗೆ ಚಿಂತೆ ಮಾಡ್ತಾ ಇದ್ರೆ ಹಂತ ಹಂತವಾಗಿ ನಿಮ್ಮ ಚಿಂತೆಯನ್ನ ಸರಿ ನಿಮ್ಮ ನೋವು ಕಡಿಮೆ ಆಗುವಂಥದ್ದು ನಿಮಗೆ ಯಾವುದೋ ಒಂದು ರೂಪದಲ್ಲಿ ನೀವು ದುಡಿದಿರುವಂತದ್ದಿರಬಹುದು ಬಹಳ ದಿನಗಳಿಂದ ಇರುವಂಥ ದುಡ್ಡು ನಿಮ್ಮ ಕೈ ಸೇರುವಂತದ್ದಿರಬಹುದು ಮತ್ತು ನೀವು ಯಾರಿಗಾದರೂ ದುಡ್ಡು ಕೊಡಬೇಕಾಗಿತ್ತು ಅಂತಂದ್ರೆ ಅವರಿಗೆ ದುಡ್ಡು ಕೊಡುವಂಥದ್ದಾಗಿರ್ಬೋದು ಈ ಒಂದು ಹಣಕಾಸಿನ ವಿಚಾರದ ಲೆಕ್ಕಾಚಾರಗಳು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಅವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಇನ್ನು ಬುದ್ಧಿವಂತಿಕೆ ಏನಾದರೂ ಬಳಸಿದ್ದೆ ಆದರೆ ಹೊಸ ಹೊಸ ಆವಿಷ್ಕಾರಗಳನ್ನ ಹೊಸ ಹೊಸ ಯೋಜನೆಗಳನ್ನ ಹೊಸ ವಿಚಾರಗಳನ್ನ ಯಾಕಂತಂದ್ರೆ ಯೋಜನೆಗಳಿಗೇನು ಕೊರತೆ ಇಲ್ಲ ನಿಮ್ ತಲೆಯಲ್ಲಿ ಸಾಕಷ್ಟು ವಿಚಾರಗಳು ಇರುತ್ತೆ ಸಂದರ್ಭದಲ್ಲಿ ಹಿಂಗಾಗುತ್ತೆ ಅಂದ್ರೆ ಏನು ಮಾಡೋದು ನನ್ನ ಕೈಯ್ಯಲ್ಲಿ ಏನಾದರೂ ದುಡ್ಡಿದ್ದು ಬಿಟ್ಟಿದ್ರೆ ಈ ಸಂದರ್ಭದಲ್ಲಿ ನಾನು ಏನೋ ಒಂದು ಮಾಡಿಬಿಡ್ತಿದ್ದೆ ಅನ್ನುವಂತಹ ಯೋಚನೆಗಳು ಅದೆಷ್ಟೋ ಸಲ ಅಂದ್ಕೊಂಬಿಟ್ಟಿದ್ದೀರಿ ಎಷ್ಟೋ ಜನರ ಕೈಯಲ್ಲಿ ದುಡ್ಡಿರುತ್ತೆ ಬಟ್ ತಲೆ ಇರಲ್ಲ ನಿಮ್ಗೆ ತಲೆ ಇದೆ ದುಡ್ಡು ಇರೋಲ್ಲ ಅನ್ನುವಂತಹ ಸ್ಥಿತಿಗತಿಗಳು ಭಾಳಷ್ಟು ಜನರಿಗೆ ಈ ಒಂದು ಅನುಭವ ಆಗಿರುತ್ತದೆ ಹಾಗಾಗಿ ಹೆಚ್ಚಿನ ಒಂದು ಎಕ್ಸ್ಪರಿಮೆಂಟ್ ಮಾಡೋದ್ರಲ್ಲಿ ನಿಸಿಂಹರು ಯೋಜನೆಯನ್ನು ರೂಪಿಸ್ಕೊಳ್ಳೋದ್ರಲ್ಲಿ ನಿಶ್ಸೀಮರು ಹೊಸ ಆವಿಷ್ಕಾರಗಳನ್ನು ಮಾಡೋದ್ರಲ್ಲಿ ನಿಶ್ಸೀಮರು ನೀವು ಹಾಗಾಗಿ ಈ ನಿಮ್ಮ ತಂತ್ರಜ್ಞಾನ ಈ ನಿಮ್ಮ ಕೌಶಲ್ಯಗಳನ್ನು ಬಳಸುವಂತಹ ಪ್ರಯತ್ನವನ್ನು ಮಾಡಿ ಹೊಸ ಈ ಕೌಶಲ್ಯಗಳಿಂದ ಹೊಸ ಯೋಜನೆಗಳಿಗೆ ರೂಪುಗೊಳ್ಳುತ್ತವೆ ಅದರಿಂದ ಆರ್ಥಿಕವಾಗಿರತಕ್ಕಂತಹ ಲಾಭಗಳಾಗುವಂಥದ್ದು ಆರ್ಥಿಕ ಭಾಗ ಸುಧಾರಣೆ ಆಗುವಂತಹ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಅಂದರೆ ನಿಮ್ಮ ಬುದ್ಧಿವಂತಿಕೆಯನ್ನ ಉಪಯೋಗ ಮಾಡಿ ಖಂಡಿತ ನಿಮಗೆ ಲಾಭ ಆಗತ್ತೆ ಮತ್ತೆ ಯಾವುದೇ ಒತ್ತಡಗಳಿದ್ರೂ ಕೂಡ ಮಣಿಯದೇ ಕೆಲಸವನ್ನು ಮಾಡಬೇಕು ಟೆನ್ಷನ್ನು ಯೋಚನೆ ಚಿಂತೆ ಭಯ ಆತಂಕ ಕಳವಳ ಬಿಟ್ಟಾಕ್ಬೇಕು ಹೋಗ್ತಾ ಇರ್ಬೇಕು ಮಾಡ್ತಾ ಇರ್ಬೇಕು ಅದು ಏನೋ ಒಂದು ಫಲ ಸಿಗಲಿ ಯಾಕಂತಂದ್ರೆ ನಮ್ಮ ಕಾಯಕವನ್ನ ನಮ್ಮ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ನಾವು ನಿಲ್ಲಿಸಬಾರ್ದು ನಮಗೆ ಎಷ್ಟೇ ಪ್ರಾಬ್ಲಮ್ ಇರಲಿ ಎಷ್ಟೇ ತೊಂದರೆಗಳಿರಲಿ ಯಾಕಂತಂದರೆ ಕೆಲವೊಂದು ಜನರು ಹುಟ್ಟುತ್ತಾ ಭಾಳಷ್ಟು ನೋವುಗಳು ಆಗಿರ್ತವೆ ಕಷ್ಟಗಳಾಗಿರ್ತವೆ ಯಾಕಂತಂದರೆ ಅನುಭವ ಅನ್ನುವಂಥದ್ದು ಯಾವುದೇ ಒಂದು ಅಂಗಡಿಯಲ್ಲಿ ಇಟ್ಟು ಮಾರುವಂಥ ವಸ್ತು ಅಲ್ಲ ನಾವು ಅನುಭವಿಸಿದಾಗ ಅನುಭವಕ್ಕೆ ಬರುವಂಥದ್ದು ಇದೆಯಲ್ಲ ಅದು ಯಾವ ಶಾಲೆಯಲ್ಲಿ ಕಲಿತಿರುವಂಥದ್ದು ಅಲ್ಲ ಅದು ಸ್ವತಃ ಜೀವನದ ಒಂದು ಪಾಠ ಆಗಿರುತ್ತೆ ಹಾಗಾಗಿ ಅಂತಹ ಒಂದು ಅನುಭವವನ್ನು ಕಲಿಯುವಂತಹ ತಿಂಗಳು ಕೂಡ ಹೌದು ಮತ್ತು ಜ್ಞಾನವನ್ನು ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವಂಥ ತಿಂಗಳು ಹೌದು ಮತ್ತು ಹೊಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವಂತಹ ದಿನಗಳು ಹೌದು ಸಮಸ್ಯೆಗಳನ್ನು ಸರಿ ಮಾಡಿಕೊಳ್ಳುವಂಥ ಅವಕಾಶಗಳೂ ಕೂಡ ಹೌದು ಇದರ ಬಗ್ಗೆ ಬಹಳಷ್ಟು ಅನುಕೂಲತೆಗಳು ಕಂಡು ಬರ್ತಾ ಇದೆ ಈ ಎಲ್ಲ ಪಾಯಿಂಟ್ ಆಫ್ಗಳು ಇನ್ನು ಮಾತಿನ ಮೇಲೆ ಭಾಳಷ್ಟು ಹಿಡಿತವನ್ನು ಇಟ್ಕೋಬೇಕಾಗುತ್ತೆ ನೀವು ಯಾರ ಹತ್ರನಾದರೂ ವ್ಯವಹಾರ ಮಾಡ್ತಾ ಇದ್ದೀರಾ ಸಂಬಂಧಿಗಳೊಡನೆ ಇದ್ದೀರಾ ವ್ಯವಹಾರಸ್ಥರ ಜನರ ಜೊತೆ ಇದ್ದೀರಾ ಫ್ರೆಂಡ್ಶಿಪ್ ಸರ್ಕಲಲ್ಲಿದ್ದೀರಾ ನೆರೆಹೊರೆಯಲ್ಲಿದ್ದೀರಾ ಯಾವುದೇ ಒಂದು ಫೀಲ್ಡ್ ಇರ್ಬೋದು ಸ್ವಲ್ಪ ಜನಗಳ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು ಮಾತಿನಲ್ಲಿ ಎಚ್ಚರಿಕೆ ಇರಬೇಕು ವ್ಯವಹಾರದಲ್ಲಿ ಎಚ್ಚರಿಕೆ ಇರಬೇಕು ತೆಗೆದುಕೊಳ್ಳುವಂಥ ನಿರ್ಧಾರಗಳಲ್ಲಿಯೂ ಕೂಡ ಒಂದು ಸರಿ ಸ್ಕ್ಯಾನ್ ಮಾಡುವಂಥದ್ದು ಒಳ್ಳೆಯದು ನಿಮ್ಮಲ್ಲಿನೇ ಒಂದು ಸ್ಕ್ಯಾನ್ ಮಾಡಿಕೊಂಡು ಸರಿ ತಪ್ಪನ ಲೆಕ್ಕಾಚಾರವನ್ನು ಮಾಡಿಕೊಂಡು ಮುಂದುವರೆದ್ರೆ ಖಂಡಿತ ನಿಮಗೆ ಒಳ್ಳೆ ಫಲಗಳು ಸಿಗುತ್ತೆ ಇದೊಂದು ಎಚ್ಚರಿಕೆ ರೂಪದಲ್ಲಿ ತೆಗೆದುಕೊಳ್ಳುವಂಥದ್ದು ಇನ್ನು ಕೆಲವೊಂದು ಜನ ವಾಹನ ಕೊಳ್ಳುವಂತಹ ಸಾಧ್ಯತೆಗಳಿದೆ ವಿದ್ಯಾರ್ಥಿಗಳಿಗೆ ನಿರೀಕ್ಷಿತವಾಗಿರತಕ್ಕಂತಹ ಮಟ್ಟವನ್ನ ತಲುಪೋದಕ್ಕೆ ಅನುಕೂಲಗಳಾಗತ್ತೆ ಯಾಕಂತಂದ್ರೆ ಬಹಳಷ್ಟು ಜನ ಓದಿ ಕೆಲಸ ಹುಡುಕ್ತಾ ಇದ್ರೆ ಅನುಕೂಲತೆ ಆಗುತ್ತೆ ಯಾವುದೋ ಒಂದು ಇಂಪಾರ್ಟೆಂಟ್ ಪರೀಕ್ಷೆ ಬರೀತಾ ಇದ್ರೆ ಕೂಡ ಅದರಲ್ಲೂ ಕೂಡ ಒಂದು ಒಳ್ಳೆ ಫಲಿತಾಂಶಗಳು ಸಿಗುವಂತದ್ದು ಯಾವುದೋ ಒಂದು ಇಂಟರ್ವ್ಯೂ ಹೋದ್ರೂ ಕೂಡ ಅದರಲ್ಲಿ ಒಂದು ಜಯ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ವಿದ್ಯಾರ್ಥಿಗಳ ದಿಸೆಯಲ್ಲಿ ಇನ್ನು ನೀವು ಇರುವಂಥ ವ್ಯಾಪಾರ ವಹಿವಾಟುಗಳನ್ನು ಬಿಟ್ಟು ಹೊಸದೇನಾದ್ರೂ ಮಾಡ್ತೀನಿ ಅಂತಂದ್ರೆ ಅಷ್ಟು ಒಳ್ಳೆಯದಲ್ಲ ಇರುವಂಥದ್ದನ್ನೇ ಏನು ಮಾಡಲಿಕ್ಕಾಗತ್ತೆ ಅದನ್ನು ನವೀಕರಿಸೋದಕ್ಕೆ ಏನ್ ಬೇಕಾಗತ್ತೆ ಇರುವಂಥದ್ರಲ್ಲಿ ಎಕ್ಸ್ಪಿರಿಮೆಂಟ್ ಮಾಡೋದಕ್ಕೆ ಏನು ಬೇಕಾಗತ್ತೆ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು ಹೊಸದಕ್ಕೆ ಸದ್ಯಕ್ಕೆ ಕೈ ಹಾಕುವಂಥದ್ದು ಅಷ್ಟು ಸೂಕ್ತ ಅಲ್ಲ ಇನ್ನು ಸಾಕು ಪ್ರಾಣಿಗಳಿಂದ ಸಣ್ಣ ಪುಟ್ಟ ಗಾಯಗಳಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಈ ಬೆಕ್ಕೋ ಅಥವಾ ನಾಯಿನೋ ಅಥವಾ ಬೇರೆ ಬೇರೆ ಈ ಸಾಕು ಪ್ರಾಣಿಗಳು ಬಹಳಷ್ಟು ಇರ್ತವೆ ಅದರಿಂದ ಸ್ವಲ್ಪ ಏನೋ ಕತ್ತಿಸ್ಕೊಳ್ಳೋದು ಆ ಈ ರೀತಿ ಪ್ರಾಣಿಗಳಿಂದ ಆಗುವಂತ ಸಾಧ್ಯತೆ ಕೆಲವೊಂದು ಜನರಿಗೆ ಇರುತ್ತೆ ಆದ್ರೂ ಎಚ್ಚರಿಕೆಯಿಂದ ಇರುವಂತದ್ದು ಒಳ್ಳೇದು ಇನ್ನು ನೆರೆಹೊರೆಯವರೊಂದಿಗೆ ಬಹಳಷ್ಟು ಹೊಂದಾಣಿಕೆಯಿಂದ ಹೋಗ್ಬೇಕು ಕೆಲವೊಂದು ವಿಚಾರದಲ್ಲಿ ನಿಮಗೆ ಭಿನ್ನಾಭಿಪ್ರಾಯಗಳು ಇರ್ತವೆ ಕೆಲವೊಂದು ವಿಚಾರಗಳಲ್ಲಿ ಬೇಸರ ಮೂಡಿಸಿರ್ತದೆ ಆದರೂ ಏನು ಮಾಡೋಕ್ಕಾಗಲ್ಲ ಸಮಾಧಾನವಾಗಿ ತಾಳ್ಮೆಯಿಂದ ಅವರ ಜೊತೆಯಲ್ಲಿ ನಿರ್ವಹಿಸುವಂತಹ ಪ್ರಯತ್ನವನ್ನು ನೀವು ಮಾಡಬೇಕಾಗುತ್ತೆ ಅದು ನಿಮಗೆ ಅನಿವಾರ್ಯನೂ ಕೂಡ ಹಾಗಾಗಿ ಸ್ವಲ್ಪ ಆ ಸಂಬಂಧಗಳನ್ನು ಉಳಿಸ್ಕೊಳ್ಳೋದಿದೆಯಲ್ಲ ಅದು ತುಂಬ ಸವಾಲಿನ ಕೆಲಸ ಹಾಗಾಗಿ ಬಂಧು ಬಾಂಧವರಲ್ಲಿರ್ಬೋದು ನೆರೆಹೊರೆಯಲ್ಲಿರ್ಬೋದು ಹಾಗಾಗಿ ನಿಮ್ಮ ನಡತೆ ನಿಮ್ಮ ಸರಳತೆಯನ್ನು ಬಿಂಬಿಸುವಂತಹ ಪ್ರಯತ್ನವನ್ನು ಮಾಡಿ ಕೆಲವೊಂದು ಜನರಿಗೆ ವಿವಾಹದ ಮಾತುಕತೆಗಳಾಗುವಂತಹ ಸಾಧ್ಯತೆಗಳು ಅಥವಾ ಆ ವಿವಾಹಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪ್ರೊಸೆಸ್ ನಡೆಯುವಂತಹ ಸಾಧ್ಯತೆಗಳಿದೆ ಮತ್ತು ಕೆಲವೊಂದು ವಿವಾದಗಳು ಕೂಡ ಇದೆ ವಿವಾಹಕ್ಕೆ ಸಂಬಂಧಪಟ್ಟಂತಹ ಗೊಂದಲಗಳು ಜಂಜಾಟಗಳು ಕೆಲವೊಂದು ಜನರಿಗೆ ಕಂಡು ಬರುತ್ತೆ ವಿಶೇಷವಾಗಿ ವೈದ್ಯಕೀಯ ವೃತ್ತಿಯನ್ನು ಮಾಡ್ತಾ ಇರತಕ್ಕಂಥದ್ದು ವೈದ್ಯಕೀಯಕ್ಕೆ ಈ ವೈದ್ಯಕೀಯ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಚಿಕ್ಕ ಪುಟ್ಟದೇ ಇರ್ಬೋದು ಅಥವಾ ದೊಡ್ಡ ಪ್ರಮಾಣದ ಡಾಕ್ಟರ್ಸ್ಗಳೇ ಇರ್ಬೋದು ವಿದೇಶಕ್ಕೆ ಅಥವಾ ಹೊರ ರಾಜ್ಯಕ್ಕೆ ಯಾವುದೋ ಒಂದು ಅಧ್ಯಯನ ಮಾಡಲಿಕ್ಕೆ ಹೋಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಜನ ಮನ್ನಣೆಯನ್ನು ಗಳಿಸುವಂತಹ ಸಾಧ್ಯತೆಗಳಿದೆ ಆ ಜೊತೆಗೆ ಈ ರಾಜಕಾರಣಿಗಳಿಗೂ ಒಳ್ಳೆ ಒಳ್ಳೆ ಅವಕಾಶಗಳು ಆ ಕಂಡು ಬರುವಂತಹ ಸಾಧ್ಯತೆಗಳು ಇದೆ ಕಲಾವಿದರಿಗೂ ಕೂಡ ಒಳ್ಳೆ ಒಳ್ಳೆ ಅವಕಾಶಗಳಿರುತ್ತೆ ಸಿಕ್ಕಿರುವಂತಹ ಅವಕಾಶವನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ ಪತ್ರಕರ್ತರಿಗೆ ವಿಶೇಷವಾಗಿ ಲಾಭಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಒಂದು ತಿಂಗಳಲ್ಲಿ ಆರೋಗ್ಯ ದಿಶೆಯಲ್ಲಿ ನೋಡೋದಾದ್ರೆ ಸ್ವಲ್ಪ ಈ ಈ ನರಗಳಿಗೆ ಸಂಬಂಧಿಸಿರುವಂತಹ ಎಲುಬು ಕೀಲಿಗೆ ಸಂಬಂಧಿಸಿರುವಂತಹ ಕೆಲವೊಂದು ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳು ಇರೋದ್ರಿಂದ ಆರೋಗ್ಯದ ದಿಸೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕು ಇನ್ನು ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ಅದೇನ್ ಗೊತ್ತಾ ಈ ಒಂದು ಅಕ್ಟೋಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗಿದೆ ಹದಿನೈದರಿಂದ ಮೂವತ್ತೊಂದರವರೆಗೆ ಏನು ಫಲ ಇದೆ ಅನ್ನುವಂಥದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ಪರಿಹಾರನ ತಿಳ್ಸಿಕೊಡ್ತೀನಿ ಅದಕ್ಕಿಂತ ಮುಂಚೆ ಅಷ್ಟೇ ಮುಖ್ಯವಾದ ಒಂದು ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ ನೀವಿ ನಿಮ್ಮ ಜಾತಕ ಬರಸೇ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವಿ ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟ ಇದೆ ಇದು ಗಮನದಲ್ಲಿರ್ಲಿ ನಂಬಿಕೆ ವಿಶ್ವಾಸಕ್ಕೆ ಯೋಗ್ಯವಾಗಿರತಕ್ಕಂತಹ ಜಾತಕ ಇದಾಗಿದೆ ಎಂಬತ್ತರಿಂದ ತೊಂಬತ್ತು ಪುಟದ ಸಂಪೂರ್ಣವಾದ ಜನ್ಮ ಜಾತಕ ಸಾಮಾನ್ಯವಾದ ಜಾತಕ ಅಲ್ಲ ಇದು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ತರಿಸ್ಕೊಂಡ ಮೇಲೆ ನಿಮ್ಮ ಅನುಭವ ಕಾಮೆಂಟ್ ಅನ್ನು ಮಾಡೋದನ್ನು ಮರಿಬೇಡಿ ಬನ್ನಿ ಹಾಗಿದ್ರೆ ಈ ಒಂದು ಅಕ್ಟೋಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನು ಒಂದು ಫಲ ಇರುತ್ತೆ ಅಂತಂದ್ರೆ ಆರೋಗ್ಯ ದಿಶೆಯಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನ ತೆಗೆದುಕೊಳ್ಳುವಂಥದ್ದು ಒಳ್ಳೆಯದು ಮಕ್ಕಳ ವಿಷಯವಾಗಿ ಸಂತಸದ ವಿಚಾರಗಳಿರುತ್ತೆ ಅವರು ಎಜುಕೇಶನ್ ಇರ್ಬೋದು ಕೆಲಸದ ವಿಚಾರದಲ್ಲಿರ್ಬೋದು ಒಳ್ಳೆಯ ಫಲಗಳು ಮಕ್ಕಳ ವಿಚಾರದಲ್ಲಿ ನಿಮಗೆ ಸಿಗುವಂಥದ್ದು ಸ್ವಲ್ಪ ಪತಿಪತ್ನಿಯರ ಮಧ್ಯದಲ್ಲಿ ಅಥವಾ ಪ್ರೇಮಿಗಳ ಮಧ್ಯದಲ್ಲಿ ಸಣ್ಣ ಪುಟ್ಟ ಸ್ವಲ್ಪ ವಾಗ್ವಾದಗಳು ಭಿನ್ನಾಭಿಪ್ರಾಯಗಳು ಹೊಂದಾಣಿಕೆಯಲ್ಲದೆ ಇರತಕ್ಕಂತ ಸನ್ನಿವೇಶಗಳು ಕಂಡು ಬರುವಂತಹ ಸಾಧ್ಯತೆಗಳು ಇದೆ ಆದರೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಅಲ್ಲಿದಲ್ಲಿಗೆ ಸರಿ ಮಾಡಿ ಅದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಳ್ಕೊಂಡು ಹೋಗುವಂಥದ್ದು ಅದನ್ನು ಜಗ್ಗುವಂಥ ಪ್ರಯತ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಅದು ಸಂಸಾರ ವಿಚಾರದಲ್ಲಿ ಇದೆಲ್ಲ ಸಾಮಾನ್ಯವಾಗಿರುತ್ತೆ ಅದನ್ನ ಸಾಮಾನ್ಯವಾಗಿ ತೆಗೆದುಕೊಂಡ್ರೆ ಜೀವನ ಸುಖಮಯವಾಗಿರುತ್ತೆ ಇದು ಗಮನದಲ್ಲಿರ್ಲಿ ಏನು ಮಕ್ಕಳಿಗೆ ಒಳ್ಳೆ ಹುದ್ದೆ ಸಿಗುವಂತದ್ದು ಕೆಲ್ಸ ಸಿಗುವಂತದ್ದು ಅರ್ಧಕ್ಕೆ ನಿಂತಹ ಕಟ್ಟಡ ಕಾರ್ಯ ಪೂರ್ಣವಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಕೆಲವೊಂದು ಜನರಿಗೆ ಹೊರ ರಾಜ್ಯ ವಿದೇಶದ ಪ್ರಯಾಣಗಳು ಆಗುವಂತಹ ಸಾಧ್ಯತೆಗಳಿದೆ ವ್ಯಾಪಾರದಲ್ಲಿ ಅನಿರೀಕ್ಷಿತವಾಗಿರತಕ್ಕಂತಹ ಯಶಸ್ಸು ಸಂತೋಷದ ನಡುವೆ ಸ್ವಲ್ಪ ಶಾರೀರಿಕವಾಗಿರತಕ್ಕಂತಹ ನೋವು ಕಾಡುತ್ತೆ ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಇರಲಿ ವ್ಯಾಪಾರ ಉದ್ಯೋಗದಲ್ಲಿ ಬಹಳಷ್ಟು ಒಳ್ಳೆ ಫಲಗಳು ನಿಮಗೆ ಮೊದಲಾರ್ಧದಲ್ಲಿ ಸಿಗುವಂಥದ್ದು ಜೊತೆಗೆ ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನೈದರಿಂದ ಮೂವತ್ತೊಂದರವರೆಗಿನ ಒಂದು ಫಲವನ್ನು ನೋಡೋದಾದ್ರೆ ಪತಿ ಪತ್ನಿಯರ ಮಧ್ಯದಲ್ಲಿ ಅಥವಾ ಪತಿ ಪತ್ನಿಯರೊಂದಿಗೆ ಅಥವಾ ಕುಟುಂಬದವರೊಂದಿಗೆ ಯಾವುದೋ ಒಂದು ಪ್ರಯಾಣವನ್ನು ಮಾಡುವಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿ ಕಂಡು ಬರುತ್ತೆ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೋದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗ್ಬೋದು ಪ್ರವಾಸಕ್ಕೆ ಹೋಗ್ಬೋದು ಈ ರೀತಿ ಆಗುವಂತಹ ಸಾಧ್ಯತೆ ಕೆಲವೊಂದು ಜನರಿಗೆ ಕಂಡು ಬರುತ್ತೆ ಅದು ಸಂತೋಷ ತಂದು ಕೊಡುತ್ತೆ ಮತ್ತು ದಾಂಪತ್ಯ ಜೀವನ ಕೂಡ ಇಲ್ಲಿ ಪ್ರೇಮಿಗಳಲ್ಲೂ ಹೊಂದಾಣಿಕೆ ಇರುತ್ತೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ದ್ವಿತೀಯಾರ್ಧದಲ್ಲಿ ವಿದ್ಯಾರ್ಥಿಗಳಿಗೆ ಸಿಹಿ ಸಮಾಚಾರಗಳು ಕಂಡು ಬರುತ್ತೆ ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆ ಅವಕಾಶಗಳು ಕಂಡು ಬರುತ್ತೆ ಪ್ರಯತ್ನದಿಂದ ನೀವು ಎಂಥ ಕಠಿಣವಾದ ಕೆಲಸ ಇದ್ರು ಎಂಥ ಆಗದೇ ಇರುವಂತಹ ಕೆಲಸ ಇದ್ರೂ ಕೂಡ ನೀವು ಪ್ರಯತ್ನ ಪಟ್ರೆ ಅದರಲ್ಲಿ ಜಯವನ್ನು ಪಡ್ಕೊಳ್ಳುವಂತಹ ಎಲ್ಲ ಲಕ್ಷಣಗಳು ಎಲ್ಲ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಸ್ವಲ್ಪ ಜನಗಳಿಂದ ಭಯ ಅನ್ನುವಂಥದ್ದು ಇರುತ್ತೆ ಯಾರೇನೋ ಅಂದ್ಕೊಂಡ್ಬಿಡ್ತಾರೇನೋ ಯಾರೇನೋ ಮಾಡ್ಬಿಡ್ತಾರೇನೋ ಯಾರೇನೋ ಸಮಸ್ಯೆ ಆಗ್ಬಿಡ್ತದೇನೋ ಅನ್ನುವಂತಹ ಆತಂಕ ಒಳಗೆ ಇರುತ್ತೆ ಯಾರತ್ರನೂ ಹೇಳ್ಕೊಳ್ಳಲ್ಲ ನೀವು ಮನಸ್ಸಿನಲ್ಲಿ ಇರುತ್ತೆ ಸ್ವಲ್ಪ ಆದ್ರೂ ಜನಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವಂತದ್ದು ಒಳ್ಳೆಯದು ಈ ಕೋರ್ಟ್ ಕಚೇರಿ ವ್ಯಾಜ್ಯಗಳಂತಹ ಸಮಸ್ಯೆಗಳಲ್ಲಿ ನಿಮಗೆ ಜಯ ಸಿಗುವಂತಹ ಸಾಧ್ಯತೆಗಳಿದೆ ಕುಟುಂಬದ ಮಿತ್ರರ ಭೇಟಿ ಆಗುವಂತದ್ದು ಅತಿಥಿಗಳಿಗಾಗಿ ಹಣವನ್ನ ಖರ್ಚು ಮಾಡುವಂತಹ ಸಾಧ್ಯತೆಗಳಿದೆ ಉದ್ಯೋಗದಿಂದ ಒತ್ತಡದಿಂದ ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಆಗುತ್ತೆ ಬಟ್ ಆದರೆ ದೊಡ್ಡ ಪ್ರಮಾಣದಲ್ಲಿ ಇಲ್ಲ ಹಾಗಾಗಿ ನಿಮ್ಮ ಕಾಯಕವನ್ನು ಕೆಲಸವನ್ನು ಪ್ರೀತಿಸಬೇಕಾಗುತ್ತೆ ನಿಮ್ಮ ಕೆಲಸವನ್ನು ಪ್ರೀತಿಸಿದ್ರೆ ಖಂಡಿತ ನಿಮಗೆ ಒತ್ತಡ ಅನ್ನುವಂಥದ್ದು ಕಡಿಮೆ ಆಗುತ್ತೆ ಅದನ್ನು ಆನಂದಿಸ್ತಾ ಕೆಲಸ ಮಾಡೋದ್ರಿಂದ ಕೆಲಸ ತುಂಬ ಚೆನ್ನಾಗಿ ಬರುತ್ತೆ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗುತ್ತೆ ಅಂದರೆ ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಅದ್ಭುತವಾದಂತಹ ಫಲ ಇದೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ ಆಯ್ತಾ ನನಗೂ ಕೂಡ ಖುಷಿ ಆಯಿತು ನಿಮಗೆ ಒಳ್ಳೆ ಒಳ್ಳೆಯ ಫಲ ಇದೆ ಹೇಳಿ ಅಲ್ಲಿ ಮಧ್ಯ ಮಧ್ಯೆ ಕೆಲವೊಂದು ಎಚ್ಚರಿಕೆಗಳನ್ನು ಹೇಳಿದ್ದೀನಿ ಪಾಯಿಂಟ್ಗಳನ್ನು ಅದ್ರ ಬಗ್ಗೆಯೂ ಹರಿಸಿ ಅದ್ರ ಬಗ್ಗೆ ಸ್ವಲ್ಪ ಜನಗಳ ವಿಚಾರದಲ್ಲಿ ಮಾತಾಡೋ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿದರೆ ಬಹಳ ಒಳ್ಳೆಯದು ಇದ್ರ ಬಗ್ಗೆ ನೀವು ಸ್ವಲ್ಪ ಯೋಜನೆಯನ್ನು ರೂಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಕೊಳ್ಳಿ ಅದ್ಭುತವಾದ ಪರಿಹಾರ ತಿಳಿಸೋದಿದೆ ನಿಮಗೆ ಈ ಎಲ್ಲ ಫಲಗಳು ಸಿಗೋದಕ್ಕೆ ದೈವ ಕೃಪೆ ಬೇಕಲ್ವ ಪರಿಹಾರ ತಿಳಿಸೋದಿದೆ ಆದರೆ ಅದಕ್ಕಿಂತ ಮುಂಚೆ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ ಈ ಒಂದು ಅಕ್ಟೋಬರ್ ತಿಂಗಳ ಹನ್ನೆರಡು ರಾಶಿಯವರ ಫಲ ಸಿಗುತ್ತೆ ಹನ್ನೆರಡು ರಾಶಿಯವರ ದ್ವಾದಶ ರಾಶಿಯವರ ಸ್ತ್ರೀಯರ ಗುಣ ಸ್ವಭಾವಗಳು ಪುರುಷರ ಗುಣ ಸ್ವಭಾವಗಳು ಇಪ್ಪತ್ತೇಳು ನಕ್ಷತ್ರದ ಒಂದು ಫಲಗಳು ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ ಅಲ್ಲೂ ಕೂಡ ಹೋಗಿ ಜಾತಕ ತಗೊಳ್ಳುವಂತಹ ಲಿಂಕ್ ಸಿಗುತ್ತೆ ಅಲ್ಲೂ ಕೂಡ ಹೋಗಿ ನಿಮ್ಗೆ ಬೇಕಾಗಿರುವಂತಹ ವಿಡಿಯೋಗಳನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ಒಂದು ತಿಂಗಳಲ್ಲಿ ನೀವು ಏನು ಒಂದು ಪರಿಹಾರ ಮಾಡ್ಕೋಬೇಕು ಅನ್ನುವಂತ ವಿಚಾರವಾಗಿ ಆ ವಿಶೇಷವಾಗಿ ವೃಷಭ ರಾಶಿಯವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಪರಿಹಾರ ಅಂತ ಬಂದಾಗ ನೋಡಿ ಷಷ್ಠಿಯ ವ್ರತ ಮಾಡ್ತಕ್ಕಂಥದ್ದು ಶ್ರೀ ಮಹಾ ಇಂದ್ರಾಕ್ಷಿ ಮಂತ್ರವನ್ನು ಪಠಣ ಮಾಡುವಂಥದ್ದು ನವಗ್ರಹ ದೇವಾಲಯಕ್ಕೆ ಸ್ವಲ್ಪ ಏನನ್ನಾದರೂ ದಾನವನ್ನಾಗಿ ನೀಡುವಂಥದ್ದು ವ್ಯವಸ್ಥೆಯನ್ನು ಮಾಡುವಂಥದ್ದು ಅನ್ನದಾನದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ದೇವಸ್ಥಾನ ಈ ನವಗ್ರಹ ದೇವಸ್ಥಾನ ಸ್ವಲ್ಪ ಮೇಲ್ಛಾವಣಿ ಇಲ್ಲ ಅದಕ್ಕೆ ಅಂತಂದರೆ ಅದಕ್ಕೆ ಏನಾದರೂ ನೆರಳನ್ನು ಮಾಡುವಂತಹ ಪ್ರಯತ್ನ ನಿಮ್ಗೆ ಅನುಕೂಲ ಆದರೆ ಮಾಡಿ ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಒಣಗಿದ ತೋರಣವನ್ನು ತೆಗೆದು ಬಿಡಬೇಕು ಈ ಹಬ್ಬ ಹರಿದಿನಗಳಲ್ಲಿ ನಾವು ತೋರಣ ಕಟ್ತೇವೆ ಮನೆಗೆ ಅಲ್ವಾ ಈ ಮಾವಿನ ತೋರಣ ಕಟ್ತೇವೆ ಈ ಈ ತೋರಣಗಳನ್ನ ಹಬ್ಬ ಆದ್ಮೇಲೆ ನಾವು ಮರೆತು ಹೋಗ್ತೀವಿ ಅದು ಒಣಗಿತ್ತು ಅಂತಂದ್ರೆ ಅದು ಒಳ್ಳೆ ಫಲ ಸಿಗಲ್ಲ ಹಾಗಾಗಿ ಅದನ್ನ ತೆಗೆದು ನೀರಿನಲ್ಲಿ ಎಸೆಯುವಂಥ ಪ್ರಯತ್ನವನ್ನು ಮಾಡಿಕೊಳ್ಳಿ ಅದು ನಿಮ್ಗೆ ಒಳ್ಳೆಯ ಫಲ ಸಿಗುತ್ತೆ ಜೊತೆಗೆ ಸೂರ್ಯನಿಗೆ ಆರ್ಘ್ಯವನ್ನು ನೀಡುವಂತಹ ಪ್ರಯತ್ನವನ್ನು ಮಾಡಿ ಶ್ರೀ ಆದಿತ್ಯ ಹೃದಯ ಮಂತ್ರವನ್ನು ಪಠಣ ಮಾಡ್ತಕ್ಕಂಥದ್ದನ್ನು ಮಾಡಿ ಖಂಡಿತ ಇವೆಲ್ಲವೂ ಬಹಳ ಸಿಂಪಲ್ ಆಗಿದೆ ನೀವು ಎಲ್ಲ ಮಾಡಲಿಕ್ಕೆ ಆಗಲ್ವಾ ಒಂದೆರಡನ್ನಾದರೂ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು ಬಹಳ ಮುಖ್ಯ ಈ ರೀತಿಯಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ನಿಮ್ ಖಂಡಿತ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲ ಸಿಗಲಿ ತಾಯನ್ನು ಪೂರ್ಣೇಶ್ವರಿ ಒಳ್ಳೆ ಫಲ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತ